ನೀರು ಮಾನವನ ಜೀವನದಲ್ಲಿ ಜೀವಸೆಲೆ, ಜೀವಜಲ ಇದ್ದಂತೆ. ಆದ್ರೆ ನೀರನ್ನ ಯಾವಾಗ, ಹೇಗೆ, ಎಷ್ಟರ ಪ್ರಮಾಣದಲ್ಲಿ ಕುಡಿಬೇಕು ಅನ್ನೋದು ಅಷ್ಟೇ ಮುಖ್ಯವಾಗುತ್ತೆ. ನೀರು ಕುಡಿಯುವಾಗ ಮಾಡುವ ಅದೊಂದು ತಪ್ಪು ಕ್ಯಾನ್ಸರ್ಗೆ ಕಾರಣವಾಗಬಹುದು. ಅಲ್ಲದೆ ನಿಂತು ನೀರು ಕುಡಿಬಾರ್ದಂತೆ. ಫ್ರಿಡ್ಜ್ನಿಂದ ನೀರು ತೆಗೆದ ತಕ್ಷಣ ಕುಡಿಬೇಡಿ ಅಂತಲೂ ತಜ್ಞರು ಹೇಳ್ತಾರೆ. ಯಾಕೆ ಹೀಗೆ, ಅಂಥದ್ದೇನಾಗತ್ತೆ ಹೇಳ್ತೀವಿ ನೋಡಿ.
ನೀರು ಕುಡಿಯುವಾಗ ಈ ತಪ್ಪು ಮಾಡಬೇಡಿ, ಕ್ಯಾನ್ಸರ್ ಬರಬಹುದು. ನಿಂತು ನೀರು ಕುಡಿಯಬಾರದಂತೆ, ಕುಡಿದ್ರೆ ಏನಾಗತ್ತೆ ಗೊತ್ತೇ? ನಮ್ಮ ದೇಹವು ಶೇಕಡ ಎಪ್ಪತ್ತೈದರಷ್ಟು ನೀರಿನಿಂದ ಕೂಡಿದೆ. ನೀರಿಲ್ಲದ ನಮ್ಮ ಜೀವನವನ್ನ ನಾವು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ನೀವು ಕಾಯಿಲೆಗಳಿಂದ ನಿಮ್ಮನ್ನ ದೂರವಿಡಲು ಅಥವಾ ದಿನವಿಡೀ ನಿಮ್ಮನ್ನ ತಾಜಾ ಮತ್ತು ಉಲ್ಲಾಸದಿಂದ ಇರಿಸಿಕೊಳ್ಳಲು ಬಯಸಿದ್ರೆ ಪ್ರತಿದಿನ ಮೂರ್ನಾಲ್ಕು ಲೀಟರ್ ನೀರು ಕುಡಿಯಿರಿ ಅಂತ ವೈದ್ಯರು ಸಲಹೆ ನೀಡ್ತಾರೆ. ಮಾನವನ ಜೀವನದಲ್ಲಿ ನೀರು ಅಮೃತವಿದ್ದಂತೆ. ನೀರಿನ ಕೊರತೆಯಿಂದಾಗಿ ಆಮ್ಲಜನಕ ಮತ್ತು ಪೋಷಣೆ ಜೀವಕೋಶಗಳಿಗೆ ಸರಿಯಾಗಿ ತಲುಪೋದಿಲ್ಲ. ನೀರು ಮಾನವನ ಜೀವನದಲ್ಲಿ ಒಂದು ಜೀವಶಿಲೆ ಇದ್ದಂತೆ. ಆದ್ರೆ ಅದರ ದುರುಪಯೋಗವು ನಿಮ್ಮನ್ನ ಅನಾರೋಗ್ಯಕ್ಕೆ ತಳ್ಳಬಹುದು. ವಾಸ್ತವವಾಗಿ ಇತ್ತೀಚೆಗೆ ಒಂದು ವರದಿಯು ಹೊರಬಿದ್ದಿದೆ. ಅದು ತಪ್ಪು ರೀತಿಯಲ್ಲಿ ನೀರು ಕುಡಿಯೋದ್ರಿಂದ ಗಂಟಲು ಕ್ಯಾನ್ಸರ್ ಉಂಟಾಗತ್ತೆ ಅಂತ ಬಹಿರಂಗಪಡಿಸಿದೆ. ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ನೀರು ಕುಡಿಯಬೇಡಿ. ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ಕುಡಿಯಬಾರದು. ಅಧ್ಯಯನದ ಪ್ರಕಾರ ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇದರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಹೆಚ್ಚುತ್ತೆ. ಶೇಕಡ ಎಂಬತ್ತರಷ್ಟು ಜನರ ರಕ್ತದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಮಾಲಿನ್ಯ ಕಂಡು ಬರುತ್ತೆ. ಇದರಿಂದ ಅಂಗಾಂಗಕ್ಕೆ ಹಾನಿಯಾಗಬಹುದು. ಹಾಗೆಯೇ ಇದು ಕ್ಯಾನ್ಸರ್ಗೂ ಕಾರಣವಾಗಬಹುದು. ಇನ್ನು ನೀವು ದಿನಕ್ಕೆ ಎಷ್ಟು ನೀರು ಕುಡಿಯುತ್ತೀರಿ ಅನ್ನೋದು ಮುಖ್ಯ. ಸಾಕಷ್ಟು ನೀರು ಕುಡಿಯದಿರೋದು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ಇತ್ತೀಚಿನ ದಿನಗಳಲ್ಲಿ ಜನರು ಕೆಲಸದ ಕಾರಣ ನೀರು ಕುಡಿಯೋದನ್ನೇ ಮರೆತು ಬಿಡ್ತಾರೆ. ಹೈಡ್ರೀಕರಿಸಿದ ಸ್ಥಿತಿಯಲ್ಲಿರಲು ವಯಸ್ಕರು ದಿನಕ್ಕೆ ಕನಿಷ್ಠ ಎಂಟು ಗ್ಲಾಸ್ ನೀರನ್ನು ಕುಡಿಬೇಕು ಅಂತ ತಜ್ಞರು ಶಿಫಾರಸು ಮಾಡ್ತಾರೆ. ಒಂದೇ ಬಾರಿಗೆ ಹೆಚ್ಚು ನೀರು ಕುಡಿಬೇಡಿ, ಇದು ಹೃದಯದ ಮೇಲೆ ಒತ್ತಡವನ್ನ ಉಂಟು ಮಾಡುತ್ತೆ. ಅನೇಕ ಜನರು ಒಂದೇ ಬಾರಿಗೆ ಹೆಚ್ಚು ನೀರು ಕುಡಿಯೋದನ್ನ ತಪ್ಪಾಗಿ ಮಾಡ್ತಾರೆ. ಒಂದೇ ಸಮಯದಲ್ಲಿ ಹೆಚ್ಚು ನೀರು ಕುಡಿಯೋದ್ರಿಂದ ಊತ, ಚಡಪಡಿಕೆ ಮತ್ತು ನೀರಿನ ಅಮಲು ಕೂಡ ಉಂಟಾಗುತ್ತೆ. ಅದು ಅಪಾಯಕಾರಿ. ಆಹಾರ ಸೇವಿಸುವಾಗ ನೀರು ಕುಡಿಬೇಡಿ. ಊಟ ಮಾಡುವಾಗ ನೀರು ಕುಡಿಯೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಊಟ ಮಾಡುವಾಗ ನೀರು ಕುಡಿಯೋದ್ರಿಂದ ದೇಹಕ್ಕೆ ಆಹಾರವನ್ನ ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತೆ. ತಿನ್ನುವ ಮೊದಲು ಅಥವಾ ನಂತರ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ನೀರನ್ನು ಕುಡಿಯಬೇಕು ಅಂತಾರೆ ವೈದ್ಯರು. ಇದು ನಿಮ್ಮ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ ಮತ್ತು ನಿಮಗೆ ಇದರಿಂದ ಯಾವುದೇ ರೀತಿಯ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗೋದಿಲ್ಲ. ಫ್ರಿಡ್ಜ್ನಿಂದ ನೀರು ತೆಗೆದ ತಕ್ಷಣ ಕುಡಿಬೇಡಿ. ತುಂಬಾ ತಣ್ಣೀರು ಕುಡಿಯೋದು ನಿಮ್ಮ ಆರೋಗ್ಯಕ್ಕೆ ಅಪಾಯಕಾರಿ. ಇದು ಆಹಾರವನ್ನ ಜೀರ್ಣಿಸಿಕೊಳ್ಳೋ ನಿಮ್ಮ ದೇಹದ ಸಾಮರ್ಥ್ಯವನ್ನ ಕಡಿಮೆ ಮಾಡಬಹುದು. ತಜ್ಞರ ಪ್ರಕಾರ ನೀವು ರೂಮ್ ಟೆಂಪರೇಚರ್ನಲ್ಲಿ ಅಥವಾ ಸ್ವಲ್ಪ ಬೆಚ್ಚಗಿನ ನೀರನ್ನ ಕುಡಿಯಬೇಕು. ನಿಂತು ನೀರು ಕುಡಿಯಬೇಡಿ. ನಿಂತಲ್ಲೇ ನಿಂತು ನೀರು ಕುಡಿಯೋದ್ರಿಂದ ಹೊಟ್ಟೆಯ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ನೀರು ಕುಡಿಯುವಾಗ ಕುಳಿತು ಆರಾಮವಾಗಿ ಕುಡಿಯಲು ಪ್ರಯತ್ನಿಸಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.